ಕೇಂದ್ರಕ್ಕೆ ಪಾವತಿಯಾಗುವ 100% ತೆರಿಗೆಯಲ್ಲಿ ಶೇ.85ರಷ್ಟು ಹಣವನ್ನ ಸಾಮಾನ್ಯ ಜನರು ಪಾವತಿಸ್ತಿದ್ದಾರೆ. ಶೇ.15ರಷ್ಟು ಮಾತ್ರ ಶ್ರೀಮಂತರು ಮತ್ತು ಬಂಡವಾಳಶಾಹಿಗಳು ಪಾವತಿಸ್ತಾ ಇದ್ದಾರೆ. ಸೋಪು, ಪೆನ್ನು, ತರಕಾರಿ, ಆಹಾರ ಪದಾರ್ಥ ಮುಂತಾದ ಸಾಮಗ್ರಿಗಳಿಂದ GST ಹಾಗೂ ಪರೋಕ್ಷ ತೆರಿಗೆಗಳನ್ನ ಸರ್ಕಾರಗಳಿಗೆ ನೀಡ್ತಾ ಇದ್ದಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಶಿಯಂ ಪವಿತ್ರ. ಡಿಸೆಂಬರ್ 21ಕ್ಕೆ ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ ಕೇಂದ್ರ ಹಣಕಾಸು ಸಚಿವೆ nirmala sitharaman ಅಧ್ಯಕ್ಷತೆಯಲ್ಲಿ ನಡೆದ GST ಮಂಡಳಿ ಸಭೆಯಲ್ಲಿ ಹಲವು ವಸ್ತುಗಳನ್ನ GST ವ್ಯಾಪ್ತಿಗೆ ತರೋಕೆ ತೀರ್ಮಾನಿಸಲಾಗಿದೆ. ಸೊ ಈ ಸಭೆಯಲ್ಲಿ ಸಾಮಾನ್ಯ ಜನರ ತಿನಿಸಾದ ಪ್ಯಾಕ್ ಮಾಡದ ಪಾಪ್ಕಾರ್ನ್ ಮೇಲೆ GST ತೆರಿಗೆನ ಶೇ.5ರಷ್ಟಕ್ಕೆ ಹೆಚ್ಚಿಸಲಾಯಿತು. ಸೊ ಇಲ್ಲಿ ಮುಖ್ಯವಾದ ಸಂಗತಿ ಅಂತಂದ್ರೆ, ಪಾಪ್ಕಾರ್ನ್ಗೆ ಪ್ಯಾಕ್ ಮಾಡಿ ಲೇಬಲ್ ಮಾಡಿದ್ರೆ ಅದಕ್ಕೆ 12% GST ತೆರಿಗೆಯನ್ನ ಹೆಚ್ಚಳ ಮಾಡಲಾಗಿದೆ. ಆದ್ರೆ ಕ್ಯಾರಾಮೆಲ್ನಿಂದ, ಅಂದ್ರೆ ಪಾಪ್ಕಾರ್ನ್ ಅನ್ನ ಸಕ್ಕರೆಯೊಂದಿಗೆ ಬೆರೆಸಿದಾಗ ತಯಾರಿಸಿದಂಥ ಒಂದು ಪಾಪ್ಕಾರ್ನ್ ಅನ್ನ ಚೈನೀಸ್ ಮಿಠಾಯಿ ವಿಭಾಗದಲ್ಲಿ ಇರಿಸಲಾಗಿತ್ತು. ಸೊ ಇದ್ರ ಮೇಲೆ ಶೇ.18ರಷ್ಟು GSTನ ವಿಧಿಸಲಾಗಿದೆ. ಈ GST council ಸಭೆಯಲ್ಲಿ ಕ್ಯಾರಾಮೆಲ್ ಪಾಪ್ಕಾರ್ನ್ ಮೇಲೆ ಅತಿ ಹೆಚ್ಚು ತೆರಿಗೆಯನ್ನ ಹೇರಲಾಗಿದೆ. GST ಮಂಡಳಿಯಿಂದ ತೆಗೆದುಕೊಳ್ಳಲಾದಂತಹ ತೀರ್ಮಾನದ ಪ್ರಕಾರ ಮೊದಲು ಪ್ಯಾಕ್ ಮಾಡಲಾದ ಉಪ್ಪು ಮತ್ತು ಮಸಾಲೆಯೊಂದಿಗೆ ಬೆರೆಸಿದ ಪಾಪ್ಕಾರ್ನ್ಗೆ ಶೇ.12ರಷ್ಟು ತೆರಿಗೆಯನ್ನು ವಿಧಿಸಲಾಗಿತ್ತು. ಆದ್ರೆ ಕ್ಯಾರಮೆಲ್ ಅಂದ್ರೆ ಸಕ್ಕರೆ ಜೊತೆಗೆ ಮಿಕ್ಸ್ ಮಾಡಿದ ಪಾಪ್ಕಾರ್ನ್ಗೆ 18% ಅಷ್ಟು ತೆರಿಗೆಯನ್ನು ವಿಧಿಸಲಾಗುತ್ತೆ. ಮೊದಲೇ ಪ್ಯಾಕ್ ಮಾಡದ ಮತ್ತು ಲೇಬಲ್ ಮಾಡದ ಪಾಪ್ಕಾರ್ನ್ಗೆ GST ತೆರಿಗೆಯನ್ನು ಶೇ.5ರಷ್ಟು ಏರಿಸಲಾಗಿದೆ. ಜನರಿಂದ ದುಡ್ಡನ್ನ ಸುಲಿಗೆ ಮಾಡೋಕೆ ವಿಚಿತ್ರ ತಂತ್ರಗಳನ್ನ ಅನುಸರಿಸಿರುವ ಬಗ್ಗೆ ಸಾರ್ವಜನಿಕರು, ಪ್ರತಿಪಕ್ಷಗಳು ಪ್ರಶ್ನಿಸಿದ್ರೆ, ಕ್ಯಾರಮೆಲ್ ಪಾಪ್ಕಾರ್ನ್ ಬೆರೆಸಿದಾಗ ಅದರ ಅಗತ್ಯ ಸ್ವರೂಪವು ಸಕ್ಕರೆ ಕ್ಯಾಂಡಿಯಾಗಿ ಬದಲಾಗತ್ತೆ ಮತ್ತು ಅದರಿಂದ ಮೂರು ರೀತಿಯಲ್ಲಿ ಶೇ.18ರಷ್ಟು GSTಯನ್ನ ಹೆಚ್ಚಿಸಲಾಗಿದೆ ಅಂತ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ವಿಮೆ ಮುಂತಾದವುಗಳ ಮೇಲಿನ GST ತೆರವುಗೊಳಿಸೋದಕ್ಕಿಂತ ಪಾಪ್ಕಾರ್ನ್ ಮೇಲಿನ GST ಸರ್ಕಾರಕ್ಕೆ ಹೆಚ್ಚು ಮುಖ್ಯ ಆಗೋಗ್ಬಿಟ್ಟಿದೆ. ದೇಶದ ಅಸ್ತವ್ಯಸ್ತ ಆರ್ಥಿಕ ನೀತಿಗಳಿಂದ ದಿನನಿತ್ಯ ಸುದ್ದಿ ಆಗ್ತಾ ಇರುವಂತಹ nirmala sitharaman ಪಾಪ್ಕಾರ್ನ್ ಬೆಲೆ ಏರಿಕೆಯಿಂದ ಮತ್ತಷ್ಟು ಟ್ರೋಲ್ಗೆ ಒಳಗಾಗಿದ್ದಾರೆ. ಪರಿಸ್ಥಿತಿ ಇದೇ ರೀತಿ ಮುಂದುವರೆದ್ರೆ ಬಡವರು ಜೀವನ ನಡೆಸೋದೇ ಕಷ್ಟ ಆಗ್ಬಹುದು. ನೀರ್ ಕುಡಿದ್ರೆ 5% GST, ಊಟ ಮಾಡಿದ್ರೆ 10% GST, ಇದನ್ನೆಲ್ಲ ಅರಗಿಸ್ಕೊಂಡ್ರೆ ಅದಕ್ಕೊಂದು 20% GST ಅಂತ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ಹೊರಹಾಕ್ತಿದ್ದಾರೆ. ಒಂದು ರಾಷ್ಟ್ರ, ಒಂದು ಚುನಾವಣೆ, ಒಂದು ಧರ್ಮ, ಒಂದು ಭಾಷೆಯ ಬಗ್ಗೆ ಮಾತನಾಡುವಂತ ಅರ್ಥ ಸಚಿವರು ಪಾಪ್ಕಾರ್ನ್ ಒಳಗೊಂಡು ಎಲ್ಲಾ ಪದಾರ್ಥಗಳಿಗೆ ಯಾಕೆ ಒಂದೇ ರೀತಿ ತೆರಿಗೆನ ವಿಧಿಸಬಾರ್ದು ಅಂತ ಜನಸಾಮಾನ್ಯರು ಪ್ರಶ್ನಿಸ್ತಿದ್ದಾರೆ. ಈ ಸಾಮಾನ್ಯ ಜನರು ಉಪಯೋಗಿಸುವಂತಹ ಪಾಪ್ಕಾರ್ನ್ಗೆ 18% GSTಯನ್ನು ಹೇರಿಸಲಾಗಿದೆ. ಸೊ ಶ್ರೀಮಂತರು ಖರೀದಿಸುವ ಕಾರುಗಳು, ವಸ್ತುಗಳು ಮುಂತಾದವುಗಳ ಮೇಲೆ ಕಡಿಮೆ ತೆರಿಗೆಯನ್ನು ವಿಧಿಸೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಸಾರ್ವಜನಿಕರ ವಾದ. ಸೊ ಸಾಮಾನ್ಯರಿಗೆ ಸರಳ ಮತ್ತು ಸುಲಭ ತೆರಿಗೆ ಅಗತ್ಯವೇ ಹೊರತು ಹೆಚ್ಚಿನ ಸುಲಿಗೆ ಮಾಡೋದಲ್ಲ.
ಒಂದೇ ಉತ್ಪನ್ನಕ್ಕೆ ಮೂರು ರೀತಿಯ ತೆರಿಗೆ ನಿಜಕ್ಕೂ ಹಗಲು ದರೋಡೆ ಅಂತಾನೆ ಹೇಳ್ಬೋದು. ಸೊ ಈ ಹಿಂದೆ ದೇಶದಲ್ಲಿ ಈರುಳ್ಳಿ ಬೆಲೆ 150 ರೂಪಾಯಿ ಸಮೀಪಕ್ಕೆ ಬಂದಾಗ ಸಂಸತ್ನಲ್ಲಿ ಈ ವಿಚಾರವಾಗಿ ಉತ್ತರ ಕೊಡುವಾಗ nirmala sitharaman ಅವರು, ನಾನು ಜಾಸ್ತಿ ಈರುಳ್ಳಿ ತಿನ್ನೋದಿಲ್ಲ, ಈರುಳ್ಳಿ ತಿನ್ನೋ ಮನೆತನದಿಂದ ನಾನು ಬಂದಿಲ್ಲ ಅಂತ ಹೇಳಿ ನಗೆಪಾಟಲಿಗೆ ಈಡಾಗಿದ್ರು. ಸೊ ಈಗ ಪಾಪ್ಕಾರ್ನ್ ಮೇಲೆ GST ವಿಧಿಸಿರೋದನ್ನು ಸಹ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಹಣಕಾಸು ಸಚಿವರು ಏನೇ ತೀರ್ಮಾನ ತೆಗೆದುಕೊಂಡ್ರೂ ಬೆಂಬಲಕ್ಕೆ ನಿಲ್ಲುವ ಪ್ರಧಾನಿ ಸೇರಿದಂತೆ ಮುಂಚೂಣಿ ನಾಯಕರು ದೇಶವನ್ನ ಮತ್ತಷ್ಟು ಅಧೋಗತಿಗೆ ತಳ್ತಾ ಇದ್ದಾರೆ. ಸೊ ನಮ್ಮ ದೇಶದಲ್ಲಿ ವಿಧಿಸಲಾಗುವಂತ ತೆರಿಗೆಗಳಲ್ಲಿ ಪ್ರಮುಖವಾಗಿ ಎರಡು ವಿಧ ಇದೆ. ಸೊ ಮೊದಲನೇದು ಪ್ರತ್ಯಕ್ಷ ತೆರಿಗೆ, ಮತ್ತೊಂದು ಪರೋಕ್ಷ ತೆರಿಗೆ. ಈ ಪ್ರತ್ಯಕ್ಷ ತೆರಿಗೆಯಲ್ಲಿ ಆದಾಯ ತೆರಿಗೆ, ಕಾರ್ಪೊರೇಟ್ ತೆರಿಗೆ, GST ಮುಂತಾದವುಗಳು ಇದರಲ್ಲಿ ಸೇರ್ಪಡೆ ಆಗತ್ತೆ. ಸೊ ಹಲವು ವಸ್ತು ಪದಾರ್ಥಗಳ ಮೇಲೆ ವಿಧಿಸಲಾಗುವಂತ ತೆರಿಗೆಗಳು ಹಾಗೂ ಮತ್ತೊಂದು ರೀತಿಯ GST ಕೂಡ ಪರೋಕ್ಷ ತೆರಿಗೆಗಳಲ್ಲೇ ಬರುತ್ತೆ. ಸೊ ವಿವಿಧ ಪರಿಕರಗಳ ಮೇಲೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಒಟ್ಟು 63% ಅಷ್ಟು ಪರೋಕ್ಷ ತೆರಿಗೆಯನ್ನ ಸಂಗ್ರಹಿಸುತ್ತೆ. ಸೊ ಉಳಿದ 37% ಅಷ್ಟು ತೆರಿಗೆಯನ್ನ ಪ್ರತ್ಯಕ್ಷ ತೆರಿಗೆಗಳಿಂದ ಕೇಂದ್ರ ಸಂಗ್ರಹಿಸುತ್ತೆ. ಮುಖೇಶ್ ಅಂಬಾನಿ, ಗೌತಮ್ ಅದಾನಿ ಸೇರಿದಂತೆ ದೇಶದ ಅತಿ ಶ್ರೀಮಂತರು ನೇರ ತೆರಿಗೆಯನ್ನ ಶೇಕಡಾವಾರು ಸಾಧ್ಯವಾದಷ್ಟು ಕಡಿಮೆ ಪಾವತಿಸ್ತಾರೆ. ಸೊ ಇಂತಹ ಬಂಡವಾಳಶಾಹಿಗಳು ವಿವಿಧ ಮಾರ್ಗಗಳ ಮೂಲಕ GSTಯಲ್ಲೂ ಸಹ ರಿಯಾಯಿತಿಯನ್ನ ಪಡ್ಕೊಳ್ತಾರೆ. ಅಷ್ಟೇ ಅಲ್ಲ, ತೆರಿಗೆಯಲ್ಲೂ ಸಹ ಹಲವು ವಿನಾಯಿತಿಯನ್ನ ನೀಡಲಾಗತ್ತೆ. ಸೊ ಈ ನಗರ ಪ್ರದೇಶಗಳಲ್ಲಿ 15ರಿಂದ 20 ಸಾವಿರ ರೂಪಾಯಿಗಳ ಸಂಬಳ ಪಡೆಯುವಂತ ಮಧ್ಯಮ ವರ್ಗದವರು, ದಿನಕ್ಕೆ 100 200 ರೂಪಾಯಿ ದುಡಿಯುವಂತಹ ಬಡ ವರ್ಗದವರು ತಮ್ಗೆ ಗೊತ್ತಿಲ್ಲದೇನೆ 50% ರಿಂದ 60% ತನಕ ತಮ್ಮ ಪಾಲಿನ ಹಣವನ್ನ ತಮ್ಮ ಜೀವನಕ್ಕೆ ಬೇಕಾಗುವ ಸರಕುಗಳ ಖರೀದಿ ಮುಂತಾದವುಗಳ ಮೂಲಕ ಪಾವತಿಸ್ತಾರೆ. ಸೊ ಅವರಿಗೆ ಹಣ ಉಳಿತಾಯ ಅನ್ನೋದು ಗಗನ ಕುಸುಮ ಇದ್ದಂತೆ. ಸೊ GST ವಿಚಾರಕ್ಕೆ ಬರೋದಾದ್ರೆ ಕೇಂದ್ರಕ್ಕೆ ಪಾವತಿಯಾಗುವಂತ 100% ತೆರಿಗೆಯಲ್ಲಿ 85% ಹಣವನ್ನ ಸಾಮಾನ್ಯ ಜನರು ಪಾವತಿಸಿದ್ರೆ ಬರೀ 15% ಅಷ್ಟು ಮಾತ್ರ ಶ್ರೀಮಂತರು, ಬಂಡವಾಳಶಾಹಿಗಳು ಪಾವತಿಸ್ತಾ ಇದ್ದಾರೆ. ಸೋಪು, ಪೆನ್ನು, ತರಕಾರಿ, ಆಹಾರ ಪದಾರ್ಥಗಳು ಮುಂತಾದ ಸಾಮಗ್ರಿಗಳಿಂದ GST ಹಾಗೂ ಪರೋಕ್ಷ ತೆರಿಗೆಯನ್ನ ಸರ್ಕಾರಗಳಿಗೆ ಇವ್ರು ನೀಡ್ತಿದ್ದಾರೆ. ಸೊ ಬಡವರಿಂದ ಪಡೆದ ಹಣವನ್ನ ಸರ್ಕಾರ ಶ್ರೀಮಂತರ ಸಾಲ ತೀರ್ಸೋಕೆ, ಅವರಿಗೆ ಅನುಕೂಲ ಮಾಡೋಕೆ, ಇಷ್ಟ ಕಷ್ಟಗಳನ್ನು ನೆರವೇರಿಸೋಕೆ ಬಳಸ್ತಾ ಇದೆ. ಹಣ ಇಲ್ಲದವರ ಸ್ಥಿತಿ ಏನಿದ್ರು ಬಲಿ ಪಶುಗಳಾಗೋದಷ್ಟೇ ಆಗೋಗ್ಬಿಟ್ಟಿದೆ. ಸೊ ಸಾಲ ಪಡೆಯೋ ವಿಷಯದಲ್ಲಿ ಸಾಮಾನ್ಯರ ಗೋಳು ಕೇಳೋರೇ ಇಲ್ಲ. ಸೊ ಸಾಲ ನೀಡಿಕೆಯಲ್ಲಿ ಖಾಸಗಿ ಹಾಗೂ ರಾಷ್ಟ್ರೀಕೃತ ಬ್ಯಾಂಕ್ಗಳು ಬಡವರು ಹಾಗೂ ಮಧ್ಯಮ ವರ್ಗದವರನ್ನ ಬಲಿಪಶುಗಳನ್ನಾಗಿ ಮಾಡ್ತಿದ್ದಾರೆ. ಶ್ರೀಮಂತರು ಸಾಲ ಪಡೆದ್ರೆ 5% ಇಂದ 6% ಅಷ್ಟು ಮಾತ್ರ ಬಡ್ಡಿ ಪಾವತಿಸ್ಬೇಕಾಗತ್ತೆ. ಅದೇ ನಾವು ನೀವು ಸಾಲ ತಗೊಂಡ್ರೆ 10ರಿಂದ 14% ಬಡ್ಡಿನ ನಾವು ಪಾವತಿಸ್ಬೇಕಾಗತ್ತೆ. ಸೊ ಸಾಮಾನ್ಯ ಜನರು ಸಾಲ ತೀರಿಸ್ಲಿಲ್ಲ ಅಂತಂದ್ರೆ ಜೈಲಿಗೆ ಹೋಗ್ಬೇಕಾಗತ್ತೆ. ಶ್ರೀಮಂತರು ಹಣ ಪಾವತಿಸದೇ ಇದ್ರೆ ಬ್ಯಾಂಕ್ಗಳು ಮಾತ್ರ ಅಲ್ಲ, ಸರ್ಕಾರವೂ ಸಹ ಕೆಲವೊಮ್ಮೆ ರಕ್ಷಣೆಗೆ ಧಾವಿಸತ್ತೆ. ಇಲ್ಲ ಅಂತಂದ್ರೆ ದೇಶ ಬಿಟ್ಟು ಓಡ್ ಹೋಗಿ ಬೇರೆ ಬೇರೆ ದೇಶಗಳಲ್ಲಿ ಆರಾಮಾಗಿ ಜೀವನ ನಡೆಸ್ತಾರೆ. ಸೊ ಹಣವಂತರನ್ನ ಸಾಲದಿಂದ ಮುಕ್ತಿಗೊಳಿಸೋದು ಕೂಡ ಜನಸಾಮಾನ್ಯರು ನೀಡಿರುವಂತ ಬಹುಪಾಲು ತೆರಿಗೆ ಹಣದಲ್ಲೇ.
ಸೊ ಇವೆಲ್ಲ ಆರ್ಥಿಕ ಅಸಮಾನತೆಯ ಮೂಲ ಸೂತ್ರಧಾರರು nirmala sitharaman. ಪೆಟ್ರೋಲ್, ದಿನಸಿ ತೆರಿಗೆ ಹೆಚ್ಚಳ ಶ್ರೀಮಂತರಿಗೆ ವಿಷಯನೇ ಆಗೋದಿಲ್ಲ, ಆದರೆ ಸಾಮಾನ್ಯರು ಇದರಿಂದ ಭಾರಿ ಪರಿತಪಿಸಬೇಕಾಗ್ಬಿಡುತ್ತೆ. ಸೊ ಉಳಿತಾಯದ ದುಡ್ಡೆಲ್ಲ ಸಹ ಹೆಚ್ಚುವರಿ ಹಣಕ್ಕೆ ಕಡಿತಗೊಳ್ತಾ ಇರತ್ತೆ. ಹಣಕಾಸು ಸಚಿವರ ಆರ್ಥಿಕ ನಿಯಮಗಳು ಶ್ರೀಮಂತರನ್ನ ಮತ್ತಷ್ಟು ಉಳ್ಳವರನ್ನಾಗಿಸಿದ್ರೆ ಬಡವರನ್ನ ಸಾಲದ ಕೂಪಕ್ಕೆ ತಳ್ಳಿ ಇನ್ನಷ್ಟು ಹೈರಾಣಾಗ್ಸತ್ತೆ. ಪರಿಸ್ಥಿತಿ ಇದೇ ರೀತಿ ಮುಂದುವರೆದ್ರೆ ಬಡವರಿಗೆ ಇನ್ನಷ್ಟು ಕಷ್ಟದ ದಿನಗಳು ಬರೋ ಕಾಲ ದೂರ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.